ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಿನಿಸ್ಟ್ರು ಬರುವಾಗ ಪ್ರೆಸ್ನವರು ಅವರನ್ನು, ಸರ್ ನಿಮ್ಮ ಮಗನ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ ಆಗಿದೆ, ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತಾರೆ. ವಿಕ್ರಮ್ ಅವರು ಮತ್ತೆ ಅರೆಸ್ಟ್ ಆಗಿದ್ದಾರೆ, ಸಂತ್ರಸ್ತೆಯವರು ಕಾಣೆಯಾದವರ ಹಿಂದೆ ನಿಮ್ಮ ಮಗನ ಕೈವಾಡ ಇದೆ ಅಂತ ನಿಮಗೆ ಅನಿಸುತ್ತಾ? ಇದರೆಲ್ಲದರ ಹಿಂದೆ ರಾಜಕೀಯದ ಕೈವಾಡ ಇದೆ ಅನ್ನೋ ಮಾತು ಕೇಳಿ ಬರ್ತಿದೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ ಅಂತಾರೆ. ಕಾನೂನು ಎಲ್ರಿಗೂ ಒಂದೇ, ತಪ್ಪು ಮಾಡಿರೋ ನನ್ನ ಮಗನೇ ಆಗಿರಲಿ ಇನ್ಯಾರೇ ಆಗಿರಲಿ ಶಿಕ್ಷೆ ಆಗಲೇಬೇಕು. ಹಾಗೆ ಸಂತ್ರಸ್ತೆಗೆ ನಿಜವಾಗ್ಲೂ ಮೋಸ ಆಗಿದ್ದರೆ ಅವಳಿಗೂ ನ್ಯಾಯ ಸಿಗಲೇಬೇಕು. ಕಾನೂನು ನ್ಯಾಯಕ್ಕಿಂತ ಯಾರೂ ದೊಡ್ಡೋರಿಲ್ಲ. ಕರ್ತವ್ಯನ ಬಾಂಧವ್ಯನ ಅಂತ ಬಂದಾಗ ನನಗೆ ಕರ್ತವ್ಯನೇ ಮುಖ್ಯ, ನನ್ನ ಜನನೇ ಮುಖ್ಯರು. ಈ ಕೇಸಲ್ಲಿ ನಾನು ನ್ಯಾಯದ ಪರವಾಗಿ ನಿಲ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಮಿನಿಸ್ಟ್ರು ಬರುವಾಗ ಅವನ ಮಗನ ಪೊಲೀಸರು ಎಳ್ಕೊಂಡು ಹೋಗ್ತಿರ್ತಾರೆ. ಆಗ ಮಗನ ಕಂಡ್ರೂ ಕಾಣದೇ ಇರೋ ತರಹ ಅಪ್ಪ ಹೋಗ್ತಿರ್ತಾರೆ. ಈಚೆ ಭಾರ್ಗವಿ ಆಫೀಸಿಗೆ ಬರುವಾಗ ಸಂಧ್ಯಾ ಅಮ್ಮ ಕೂತಿರ್ತಾರೆ. ಯಾಕಮ್ಮ ಇಲ್ಲಿ ಕೂತಿದ್ದೀರಾ, ಊಟ ಮಾಡಿದ್ದೀರಾ ಅಂತಾಳೆ ಭಾರ್ಗವಿ. ಹ್ಞೂ ಕಣವ್ವ ಮಾಡಿದ್ದೀವಿ, ಸಂಧ್ಯಾ ವಿಚಾರ ಏನಾದರೂ ಗೊತ್ತಾತೇನವ್ವ ಅಂತಾರೆ ಅಮ್ಮ. ಅಮ್ಮ ಇನ್ನೂ ಸಂಧ್ಯಾ ಬಗ್ಗೆ ಸುಳಿವು ಸಿಕ್ಕಿಲ್ಲ, ಬಟ್ ನಾವು ಹುಡುಕ್ತಿದ್ದೀವಿ, ಅವ್ರು ಸಿಕ್ಕೇ ಸಿಗ್ತಾರೆ ಅಂತಾಳೆ ಭಾರ್ಗವಿ. ನನ್ನ ಮಗಳು ಎಲ್ಲಿದ್ದಾಳೋ, ಏನು ಮಾಡಾಕತ್ಯಾಳೋ, ಊಟ ಮಾಡಿದ್ಲು ಇಲ್ಲೋ ಅಂತ ಅಳ್ತಾರೆ ಅಮ್ಮ. ಅಮ್ಮ ಅಳಬೇಡಿ, ಸಂಧ್ಯಾ ಇಲ್ಲೇ ಇದ್ದರೂ ಹುಡ್ಕೋ ಜವಾಬ್ದಾರಿ ನಮ್ಮದು, ಬನ್ನಿ ಒಳಗೆ ಬನ್ನಿ ಅಂತಾಳೆ ಭಾರ್ಗವಿ. ಈಚೆ ಭಾರ್ಗವಿ ಅಮ್ಮ ಯಾವಾಗ ಬಂದೆ ಅಮ್ಮ? ಭಾರ್ಗವಿ ಏನಾದರೂ ತಿಂದ್ಯಾ ಅಂತ ಬಾ ಭಾರ್ಗವಿ ಅಮ್ಮ ಕೇಳ್ತಾರೆ. ನನಗೆ ಇವಾಗ ಹಸಿವಿಲ್ಲ ಅಮ್ಮ, ಆಮೇಲೆ ತಿಂತೀನಿ ಅಂತಾಳೆ ಭಾರ್ಗವಿ. ಸಂಧ್ಯನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತಾರೆ ಅಮ್ಮ. ಇಲ್ಲಮ್ಮ, ಹುಡ್ಕೋಕೆ ತುಂಬ ಟ್ರೈ ಮಾಡ್ತಿದ್ದೀನಿ, ಸುಳಿವೇ ಸಿಗ್ತಿಲ್ಲ, ಹಾಗಂತ ಸುಮ್ಮನೆ ಕೂತ್ಕೊಳ್ಳಲ್ಲ, ನನ್ನ ಪ್ರಯತ್ನ ನಾನು ನಿಲ್ಲಿಸಲ್ಲ ಅಂತಾಳೆ ಭಾರ್ಗವಿ. ಏನು ಇಷ್ಟೊಂದು ಫೈಲ್ ಅಂತಾರೆ ಅಮ್ಮ. ಒಂದಿಷ್ಟು ಅಗ್ರಿಮೆಂಟ್ಗಳನ್ನು ಡ್ರಾಫ್ಟ್ ಮಾಡಿಕೊಡ್ತೀನಿ ಅಂತ ಕೆಲಸ ತಂದಿದ್ದೀನಮ್ಮ, ಮನೇಲಿ ಖರ್ಚಿಗೆ ದುಡ್ಡಿಲ್ವಲ್ಲ, ನೀನೇನೂ ವರಿ ಮಾಡ್ಕೋಬೇಡ, ಇವತ್ತು ಈ ರಾತ್ರಿ ಎಲ್ಲ ಕೂತ್ಕೊಂಡು ಮುಗಿಸ್ಬಿಡ್ತೀನಿ ಅಂತಾಳೆ ಭಾರ್ಗವಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಕೆಲಸ ಮಾಡಿದರೆ ನಿನ್ನ ಆರೋಗ್ಯದ ಗತಿ ಏನು ಭಾರ್ಗವಿ ಅಂತಾರೆ ಅಮ್ಮ. ನಾನೇನು ನ್ಯಾಯ ಅಂತ ಈ ಕೇಸನ್ನು ಹಿಡ್ಕೊಂಡ್ಬಿಟ್ಟೆ ಅಮ್ಮ, ಆದರೆ ಮನೆ ಹೊಟ್ಟೆಪಾಡು ಇದರ ಬಗ್ಗೆ ಎಲ್ಲ ನಾನು ಯೋಚನೆ ಮಾಡಬೇಕಿತ್ತು ಅಮ್ಮ. ಇಷ್ಟಕ್ಕೊಂದು ಕೆಲಸ, ಅಷ್ಟು ಕಷ್ಟಕ್ಕೊಂದು ಕೆಲಸ ಅಂತ ಎರಡೂ ಮಾಡ್ತೀನಮ್ಮ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡಮ್ಮ ಅಂತಾಳೆ ಭಾರ್ಗವಿ. ನಮಗೋಸ್ಕರ ಚಿಕ್ಕಂದಿನಿಂದಲೂ ದುಡಿತಾನೇ ಇದೆಯಲ್ಲ ಭಾರ್ಗವಿ, ಮನೆ ಜವಾಬ್ದಾರಿ ಹೆಗಲ ಮೇಲೆ ತಗೊಂಡು ಏನೋ ಒಂದು ಕೆಲಸ ಹುಡ್ಕೊಂಡು ಮಾಡ್ತಾನೆ ಇದೆಯಲ್ಲ, ನಿನ್ನ ಅಮ್ಮ ನಾನು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಕಣೆ. ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಮಗಳ ಬಗ್ಗೆನೇ ಯೋಚನೆ ಮಾಡ್ಕೊಂಡಿರ್ತೀಯಲ್ಲ, ನಿನಗೆ ಅಂತ ಆಸೆ ಕನಸು ಇಲ್ವಾ ಭಾರ್ಗವಿ ಅಂತಾರೆ ಅಮ್ಮ. ಅದು ಯಾಕಮ್ಮ ಹಾಗೆ ಹೇಳ್ತೀಯ, ನನಗೆ ನನ್ನ ಮನೆಯೇ ಪುಟ್ಟ ಪ್ರಪಂಚ, ನನಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು, ನನ್ನ ಕೈಲಾದಷ್ಟು ನನ್ನ ಮನೆಗೆ ಒಳ್ಳೇದು ಮಾಡಬೇಕು ಅಂತಲೇ ಅನ್ಕೋತೀನಿ. ಆದರೆ ಒಂದೊಂದು ಸಲ ನನ್ನ ಹೋರಾಟಕ್ಕೆ ನೀವುಗಳ ಹೊಟ್ಟೆಪಾಡಿ ಹೊಟ್ಟೆಗೆ ತಣ್ಣೀರು ಬಟ್ಟೆ ಬೀಳೋ ಹಾಗಾಗ್ತಿದೆ. ಇನ್ಮೇಲೆ ಹಾಗಾಗಲ್ಲ ಅಮ್ಮ, ನೋಡ್ತಿರು, ಇನ್ಮೇಲೆ ಎಲ್ಲ ಕರೆಕ್ಟಾಗಿ ನಿಭಾಯಿಸ್ತೀನಿ ಅಮ್ಮ, ನಾನು ಬಟ್ಟೆ ಬದಲಾಯಿಸ್ಬರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ.
ಈಚೆ ಜೆ ಪಿ ಪಾಟೀಲ್ ಹತ್ರ ಶ್ಯಾಮ್ ಬಂದು ಸರ್ ಬರೋಕೆ ಹೇಳಿದ್ರಂತೆ ಅಂತಾನೆ. ಸಂಧ್ಯಾ ಅವಳ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತಾರೆ ಪಾಟೀಲ್. ಹುಡುಕ್ತಿದ್ದೀವಿ ಸರ್, ಸಿಗ್ತಾಳೆ ಅಂತಾನೆ ಶ್ಯಾಮ್. ಎಷ್ಟು ಈಸಿಯಾಗಿ ಹುಡುಕ್ತೀನಿ ಅಂತ ಹೇಳ್ತಿದ್ಯಾ ನೋಡು, ಸ್ವಲ್ಪನಾದರೂ ಸೀರಿಯಸ್ನೆಸ್ ಇದೆಯಾ ನಿನಗೆ? ಆ ಭಾರ್ಗವಿ ಸಂಧ್ಯಾನ ಹುಡ್ಕೋ ಅಷ್ಟರಲ್ಲಿ ನಾವು ಹುಡುಕಬೇಕು ಅಂತಾರೆ ಪಾಟೀಲ್. ಅವಳು ಸಂಧ್ಯಾನ ಹುಡ್ಕೋದಕ್ಕೆ ಸಾಧ್ಯ ಇಲ್ಲ ಸರ್, ಹುಡುಕಿದ್ರೆ ನಾವೇ ಹುಡುಕಬೇಕಷ್ಟೆ ಅಂತಾನೆ ಶ್ಯಾಮ್. ಏನು ಹೇಳ್ತಿದ್ಯಾ ಅಂತಾರೆ ಪಾಟೀಲ್. ಅಬ್ಬೆಪಾರಿ ಲಾಯರ್ ಸರ್ ಅವಳು, ಕೇಸು ಇಲ್ಲ ದುಡ್ಡು ಇಲ್ಲ ಅನ್ನೋ ಹಾಗಿದೆ ಆಗಿದೆ ಅವಳ ಕತೆ. ದುಡ್ಡು ಹೊಂದಿಸೋಕೆ ಸರ್ಕಸ್ ಮಾಡ್ತಿದ್ದಾಳೆ ಸರ್. ಹೌದು ಸರ್, ನೂರು ಇನ್ನೂರು ರೂಪಾಯಿಗೆ ಡ್ರಾಫ್ಟ್ ಮಾಡ್ಕೋತೀನಿ ಮಾಡಿಕೊಡ್ತೀನಿ ಅಂತ ಲಾಯರ್ಗಳ ಹತ್ರ ಗೋಗೇರಿತಿದ್ದಾಳೆ ನೋಡಿ, ಪ್ರೂಫ್ ನೋಡಿ ಅಂತ ಮೊಬೈಲ್ನಲ್ಲಿರೋ ವೀಡಿಯೋನ ತೋರಿಸಿ, ನೋಡಿದ್ರೆ ಸರ್ ಹೇಗೆ ಪರದಾಡ್ತಿದ್ದಾಳೆ ಅಂತ. ಇನ್ನು ಹೇಗೆ ಸರ್ ಸಂಧ್ಯಾನ ಹುಡುಕ್ತಾಳೆ, ಕೇಸ್ ನಮ್ಮದೇ ಬಿಡಿ ಸರ್ ಅಂತಾನೆ ಶ್ಯಾಮ್. You pool, ಅವಳು ಕೇಸ್ ಕೈ ಬಿಟ್ಟು ಬಿಡಬೇಕು ಅಂತಿದ್ರೆ ನಾವು ದುಡ್ಡು ಆಫರ್ ಮಾಡಿದಾಗ ತಗೋತಿದ್ಲು. ದುಡ್ಡು ತಗೊಳ್ಳದೆ ಸ್ವಾಭಿಮಾನದಿಂದ ಫೈಟ್ ಮಾಡ್ತಿದ್ದಾಳೆ ಅಂದರೆ ಅವಳಲ್ಲಿ ಹಠ ಇದೆ. ಅಂಥವಳು ಸಂಧ್ಯಾಳ ಹುಡ್ಕೋದು ಬಿಡ್ತಾಳ? ಖಂಡಿತ ಇಲ್ಲ. ಉಪಯೋಗ ಇಲ್ಲದೆ ಇರೋ ವೀಡಿಯೋನ ಮಾಡೋದನ್ನ ಬಿಟ್ಟು ಸಂಧ್ಯಾನ ಹುಡುಕು ಅಂತಾರೆ ಪಾಟೀಲ್. ಈಚೆ ಬೃಂದ ರೂಮಲ್ಲಿ ಒಡವೆ ನೋಡ್ತಾ ಇರುವಾಗ ಚರಣ್ ಬಂದು, ಬೃಂದ ಬರೀ ಅದನ್ನು ನೋಡಿದರೆ ಚೆನ್ನಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ, ಅದನ್ನು ಹಾಕ್ಕೋಬೇಕು, wait let a minute help you ಅಂತ ನೆಕ್ಲೆಸ್ನ ಬೃಂದ ಕೊರಳಿಗೆ ಹಾಕ್ತಾನೆ ಚರಣ್. ಆಗ ಖುಷಿಯಿಂದ ಬೃಂದ ನೋಡ್ತಾಳೆ. ವಾವ್ ಬ್ಯೂಟಿಫುಲ್ ಬೃಂದ, ಈ ನೆಕ್ಲೆಸ್ ನಿನಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ ಅಂತಾನೆ ಚರಣ್. ಚರಣ್ ನೀನು ಹುಷಾರಾಗಿದೆಯಲ್ವಾ ಅಂತಾಳೆ Brinda. I am totally fine, ಯಾಕೆ ಹಾಗೆ ಕೇಳ್ತಿದ್ಯಾ ಅಂತಾನೆ ಚರಣ್. ನಿಜವಾಗ್ಲೂ ನೀನೇ ಇದೆಲ್ಲ ಮಾಡಿದ್ದ? ನನ್ನ ಹತ್ರ ನೀನು ಯಾವಾಗಲೂ ಹೀಗಿರೋದೇ ಇಲ್ವಲ್ಲ, ಅದಕ್ಕೆ ಶಾಕ್ನಲ್ಲಿದ್ದೆ ಅಂತಾಳೆ ಬೃಂದ. ಇಷ್ಟು ದಿನ ನಾನು ಇದನ್ನು ಯೋಚನೆ ಮಾಡಿರಲಿಲ್ಲ, ಕಾಮಾಗಿ ಕೂತು ಯೋಚನೆ ಮಾಡಿದಾಗ ನಿನಗೇನು ಬೇಕು ನನಗೇನು ಬೇಕು ಅಂತ ರಿಯಲೈಸ್ ಆಯಿತು ಅಂತಾನೆ ಚರಣ್. ನಿನ್ನ ಲೈಫಲ್ಲಿ ನಾನೇ ಇಂಪಾರ್ಟೆಂಟ್ ಅಂತ ನಿನಗೆ ಗೊತ್ತಾಯ್ತಲ್ಲ, ನನಗೆ ಅಷ್ಟೇ ಸಾಕು ಅಂತಾಳೆ ಬೃಂದ. ಎಸ್, ನನ್ನ ಲೈಫಲ್ಲಿ ಏನು ಇಂಪಾರ್ಟೆಂಟ್ ಅಂತ ಈಗ ಗೊತ್ತಾಗಿದೆ. ನಿನಗೆ ಏನು ಇಷ್ಟ, ಇಷ್ಟವಾದ ಪ್ಲೇಸ್ ಯಾವುದು ಅಂತಾನೆ ಚರಣ್. ಸ್ವಿಟ್ಜರ್ಲ್ಯಾಂಡ್ ಅಂತಾಳೆ ಬೃಂದ. ನಿನಗೆ ಇಷ್ಟ ಅಂದರೆ ವರ್ಲ್ಡ್ ಟೂರ್ ಮಾಡ್ಬೋದು, ನಾನು ಬುಕ್ ಮಾಡ್ತೀನಿ ಅಂತಾನೆ ಚರಣ್. ವಾಟ್, ನಿಜವಾಗ್ಲೂ ನಾ ಎಷ್ಟು ದಿನ ಹೋಗ್ತಿದ್ದೀವಿ ಚರಣ್? ಮದುವೆಯಾಗಿ ಒನ್ ಇಯರ್ ಆದಮೇಲೆ ಹನಿಮೂನ್ಗೆ ಹೋಗ್ತಿದ್ದೀವಿ, ಯಾವುದಾದ್ರೂ ಒಳ್ಳೆ ಲಕ್ಸುರಿಯಸ್ ಪ್ಯಾಕೇಜ್ನ ಬುಕ್ ಮಾಡು ಅಂತಾಳೆ ಬೃಂದ. ನಿನಗೆ ಅದಕ್ಕೆ ಹೋಗೋದಕ್ಕೆ ಮುಂಚೆ ಏನೇನೆಲ್ಲ ಪರ್ಚೇಸ್ ಮಾಡಬೇಕು ಎಲ್ಲ ಮಾಡಿಸ್ತೀನಿ ಅಂತಾನೆ. ಹೌದಾ, ಯಾವಾಗ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತೀಯಾ ಅಂತಾಳೆ ಬೃಂದ. ಒಂದು ಸೆಕೆಂಡ್ ಅಂತ ಡಿವೋರ್ಸ್ ಪೇಪರ್ನ ತಂದು ಅದಕ್ಕೂ ಮೊದಲು ಇದಕ್ಕೊಂದು ಸೈನ್ ಮಾಡು ಅಂತಾನೆ ಚರಣ್. ಏನಿದು ಚರಣ್ ಹುಡುಗಾಟ ಅಂತಾಳೆ ಬೃಂದ. ನನಗಾಗಿರೋ ಮೋಸಕ್ಕೆ ನಾನು ಕಲಿಸ್ತಿರೋ ಪಾಠ ಅಂತಾನೆ ಚರಣ್. ನೀನು ಮಾತು ಮಾತಾಡಿದ್ದು ನೋಡಿ ಬದಲಾಗಿದೆಯಾ ಅಂದ್ಕೊಂಡೆ, ಡಿವೋರ್ಸ್ ಪೇಪರ್ಸ್ನ ಕೊಟ್ಟು ಸೈನ್ ಮಾಡು ಅನ್ನೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ ಅಂತಾಳೆ ಬೃಂದ. ದೊಡ್ಡ ಫ್ರಾಡ್ ಕೆಲಸ ಮಾಡಿ ಮನೇಲಿದ್ದು ನನ್ನ ಪ್ರಾಣ ತಿಂತಿದ್ಯಲ್ಲ ಅಂತಾನೆ ಚರಣ್. ಪ್ಯಾರಿಸ್, ಸ್ವಿಟ್ಜರ್ಲ್ಯಾಂಡ್ ಅಂದಿದ್ದು ಅಂತಾಳೆ ಬೃಂದ. ಹೋಗೋದು ನೀನೊಬ್ಳು, ನಾನಲ್ಲ. ಇದೇ ತಾನೇ ನಿನಗೆ ಬೇಕಾಗಿದ್ದು, ಐಷಾರಾಮಿ ಲೈಫ್ ಲೀಡ್ ಮಾಡೋ ಡ್ರೀಮ್ ಅಂತಾನೆ ಚರಣ್. ಚರಣ್, ನಿನ್ನ ಹೆಂಡತಿ ನಾನು ನಿನ್ನ ಜೊತೆಗಿರೋದು ನನ್ನ ಡ್ರೀಮ್, ದಯವಿಟ್ಟು ಮೊದಲು ಅದನ್ನು ಅರ್ಥ ಮಾಡ್ಕೊ ಅಂತಾಳೆ ಬೃಂದ. ಸಾಕು ನಿನ್ನ ಡ್ರಾಮಾ, ಹದಿನೈದು ದಿನ ಟೈಮ್ ಕೊಡ್ತೀನಿ ನಾನು ನಿನಗೆ, ಒಪ್ ಒಪ್ಕೊಂಡು ಡಿವೋರ್ಸ್ಗೆ ಸೈನ್ ಮಾಡು. ನೀನು ಅದೆಷ್ಟು ದುಡ್ಡು ಬೇಕಿದ್ರೂ ಕೇಳು, ಬಿಸಾಕ್ತೀನಿ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ ಚರಣ್ ಅಲ್ಲಿಂದ ಹೋಗ್ತಾನೆ. ಈಚೆ ಭಾರ್ಗವಿ ನೀರು ಕುಡಿದು ನೋಡುವಾಗ ತಗೋ ಅಂತ ಕಿವಿಯೋಲೆನ ಅಮ್ಮ ಕೊಡ್ತಾರೆ. ಏನಿದು ಅಂತಾಳೆ ಭಾರ್ಗವಿ. ನನ್ನ ಕಿವಿಗೆ ಸರಿ ಬರ್ತಿಲ್ಲ ಕಣೆ, ಇನ್ಮೇಲೆ ಹಾಕ್ಕೊಳ್ಳಲ್ಲ ನಾನಿದನ್ನು ಅಂತಾರೆ ಅಮ್ಮ. ಸರಿ, ಜೋಪಾನವಾಗಿ ಬೀರುವಿನಲ್ಲಿ ಎತ್ತಿಟ್ಬಿಡು ತಗೋ ಅಂತ ಭಾರ್ಗವಿ ವಾಪಸ್ ಕೊಡ್ತಾಳೆ. ಇಟ್ಟಲ್ಲೇ ಇಟ್ಟರೆ ಏನು ಪ್ರಯೋಜನ, ಅದನ್ನು ಮರಿ ಹಾಕತ್ತಾ? ಬೇಕಿದ್ರೆ ಇದನ್ನು ಅಡ ಇಟ್ಟು ಒಂದೆರಡು ತಿಂಗಳು ಮನೆ ಖರ್ಚನ್ನು ನಿಭಾಯಿಸೋಣ ಭಾರ್ಗವಿ, ಚಿನ್ನದ ರೇಟು ಜಾಸ್ತಿ ಆಗಿದೆ ಅಂತೆ ಅಂತಾರೆ ಅಮ್ಮ. ಏನು ಮಾತಾಡ್ತಿದ್ಯಾ ಅಮ್ಮ, ಬೇಡ ಬೇಡ, ಮೊದಲು ಇದನ್ನು ಕಿವಿಗೆ ಹಾಕೋ ಅಂತಾಳೆ ಭಾರ್ಗವಿ. ಮನೇಲಿ ಚಿನ್ನ ಮಾಡಿಸೋದು ಆಡಂಬರಕ್ಕಲ್ಲ, ಈ ರೀತಿ ಕಷ್ಟಕಾಲದಲ್ಲಿ ಉಪಯೋಗ ಆಗಲಿ ಅಂತ. ನೀನು ಈ ಥರ ಹೊಟ್ಟೆಗೆ ಇಲ್ಲದೆ ನಿದ್ದೆಗಿಲ್ಲದೆ ಕೆಲಸ ಮಾಡ್ತಿರೋದನ್ನು ನನ್ನ ಕೈನಲ್ಲಿ ನೋಡೋಕ್ಕಾಗ್ತಿಲ್ಲ ಭಾರ್ಗವಿ ಅಂತಾರೆ ಅಮ್ಮ. ಯಾಕಮ್ಮ ನನ್ನ ಕೈನಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ ಅಂತ ನನ್ನ ಮೇಲೆ ನಂಬಿಕೆ ಇಲ್ವೇನಮ್ಮ ನಿನಗೆ? ಅಮ್ಮ ದಯವಿಟ್ಟು ಇದನ್ನು ತಗೋ, ನಾನು ಹೇಗೋ ನಿಭಾಯಿಸ್ತೀನಿ ಅಂತಾಳೆ ಭಾರ್ಗವಿ. ಒಂದು ಎರಡು ತಿಂಗಳು ಭಾರ್ಗವಿ, ಹೇಗೋ ನಿಭಾಯಿಸೋಣ ಬಿಡು, ಆಮೇಲೆ ದೇವ್ರು ನೋಡ್ಕೋತಾನೆ ಅಂತಾರೆ ಅಮ್ಮ. ನಿನಗೆ ಅಂತ ಇರೋದು ಈ ಒಡವೆ ಮಾತ್ರ, ಇದನ್ನು ನಾನು ಅಡ ಇಡಲ್ಲ ಅಂತಾಳೆ ಭಾರ್ಗವಿ. ಮತ್ತೆ ನಿನ್ನ ಕಿವಿನಲ್ಲಿರೋದು ಅಡ ಇಡ್ತೀಯಾ? ರೋಲ್ಡ್ ಗೋಲ್ಡು ಯಾರೂ ತಗೊಳ್ಳಲ್ಲ, ಸುಮ್ಮನೆ ಹೇಳ್ದಷ್ಟು ಮಾಡು ಭಾರ್ಗವಿ ಅಂತ ಅಮ್ಮ ಹೋಗ್ತಾರೆ. ಕಿವಿ ಓಲೆನ ಹಿಡ್ಕೊಂಡು ಭಾರ್ಗವಿ, ನನ್ನಿಂದಾಗಿ ನೀನು ಇದ್ದಿದ್ದ ಒಡವೆನ ಕಳ್ಕೊಳ್ಳೋ ಹಾಗಾಯ್ತಲ್ಲಮ್ಮ, ಮುಂದೊಂದು ದಿನ ಖಂಡಿತ ಇದನ್ನು ಬಿಡಿಸ್ಕೊಡ್ತೀನಿ, ಹಾಗೆ ಇದಕ್ಕಿಂತ ಚೆನ್ನಾಗಿರೋ ನಿನಗೆ ಇಷ್ಟ ಆಗೋ ಓಲೆನ ಮಾಡಿಸ್ಕೊಡ್ತೀನಮ್ಮ ಅಂತ ಯೋಚನೆ ಮಾಡ್ತಾಳೆ. ಈಚೆ ಬೃಂದ ಊಟ ಮಾಡ್ತಾ ಇರುವಾಗ ಅತ್ತೆ ಬಂದು, ಬೃಂದ ಒಬ್ಬಳೇ ಊಟ ಮಾಡ್ತಿದ್ಯಾ, ಸರಿಯಾಗಿ ಬಡಿಸ್ಕೊಂಡ್ಯಾ, ಚೆನ್ನಾಗಿ ಊಟ ಮಾಡು, ನಿನಗೆ ಹಪ್ಪಳ ಅಂದರೆ ತುಂಬ ಇಷ್ಟ ಅಲ್ವಾ, ಕೊಡ್ತೀನಿ ತಗೋ ಅಂತ ಹಪ್ಪಳ ಹಾಕಿದಾಗ ಬೃಂದ ಎದ್ದು ನಿಂತ್ಕೋತಾಳೆ. ಯಾಕೆ ನಿಂತೆ, ಆರಾಮಾಗಿ ತಿನ್ನಮ್ಮ ಅಂತಾರೆ ನಿರ್ಮಲ. ಏನತ್ತೆ ಇವತ್ತು ಯಾವತ್ತೂ ಇಲ್ಲದೆ ಇರೋದು ಇವತ್ತು ಇಷ್ಟು ವಿಶೇಷವಾಗಿ ಪ್ರೀತಿ ತೋರಿಸ್ತಿದ್ದೀರಾ ಅಂತಾಳೆ ಬೃಂದ. ಏನೇ ಆದರೂ ನೀನು ನಮ್ಮನೆ ಸೊಸೆ ಅಲ್ವಾ, ಏನೋ ಸಣ್ಣ ಪುಟ್ಟ ಮಾತು ಬಂತು ಅಂತ ನಾವು ನಾವೇ ಕಿತ್ತಾಡೋಕ್ಕಾಗುತ್ತಾ ಹೇಳು? ನೀನೇನಾದರೂ ಅಂದ್ಕೊ, ನನಗೆ ನನ್ನ ಸೊಸೆ ಅಂದರೆ ತುಂಬ ಪ್ರೀತಿ ನಮ್ಮ. ಕೂತ್ಕೊ ಅಮ್ಮ, ಪಾಪ ಇನ್ನು ಹದಿನೈದು ದಿನ ಅಷ್ಟೇ ಅಲ್ವಾ ನೀನು ಈ ಥರ ಊಟ ಮಾಡೋಕ್ಕಾಗೋದು, ಇನ್ನು ಹದಿನೈದು ದಿನ ಮಾತ್ರ ನೀನು ಚರಣಿಗೆ ಹೆಂಡತಿಯಾಗಿರ್ತೀಯ, ಆಮೇಲೆ ನನಗೆ ಎಕ್ಸ್ ಸೊಸೆ. ಅಟ್ಲೀಸ್ಟ್ ಹದಿನೈದು ದಿನ ಆದರೂ ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ? ಡಿವೋರ್ಸ್ ಕೊಟ್ಟ ಮೇಲೆ ನಿನ್ನ ಹೊಟ್ಟೆ ಬಟ್ಟೆ ಗತಿ ಏನು? ಅದಕ್ಕೆ ಈಗಲಿಂದೇ ಒಂದು ವರ್ಷಕ್ಕಾಗೋಷ್ಟು ಊಟ ಮಾಡ್ಕೊಂಡು ಬಿಡು ಅಂತಾರೆ ನಿರ್ಮಲಾ. ಬೆಕ್ಕಿನ ಥರ ಇದ್ದಿದ್ದ ನನ್ನ ಗಂಡ ಹುಲಿ ಥರ ಯಾಕೆ ಆಡ್ತಿದ್ದಾನೆ, ಏನೋ ಎಡವಟ್ಟಾಗಿದೆ ಅಂತ ಅನ್ಕೋತಿದ್ದೆ, ಆದರೆ ಅದ್ರ ಹಿಂದೆ ನಿಮ್ಮ ಕೈವಾಡ ಇದೆ ಅಂತ ಈಗ ಅರ್ಥ ಆಗ್ತಿದೆ ಅಂತಾಳೆ Brinda. Yes, one and only Nirmala Patil, ನಂದೇ ಮಾಸ್ಟರ್ ಪ್ಲ್ಯಾನ್ ಅಂತಾರೆ ನಿರ್ಮಲಾ. ಇನ್ನೂ ಹದಿನೈದು ದಿನ ಇದೆಯಲ್ಲ, ನೋಡೋಣ ಬಿಡು ಅತ್ತೆ ಅಂತಾಳೆ ಬೃಂದ. ಇನ್ನು ಹದಿನೈದು ದಿನದಲ್ಲಿ ನಿನ್ನ ಗಂಡ ನಿನ್ನ ಮನೆಯಿಂದ ಹೊರಗಡೆ ಹಾಕ್ತಾನಲ್ಲ, ಆಗ ನಿನ್ನ ಅಳುಮುಖ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಈಗ ಗೊತ್ತಾಯ್ತಾ ಈ ನಿರ್ಮಲಾ ಪಾಟೀಲ್ ಏನು ಅಂತ? ನೀನು ಈ ಮನೆಯಿಂದ ಆಚೆ ಹೋದ್ಮೇಲೆ ಏನು ಮಾಡ್ತೀಯಾ, ಇಲ್ಲಿರ್ತೀಯಾ? ಅದಕ್ಕೆ ಹೇಳಿದ್ದು ನಿನಗೆ ಏನೇನು ಬೇಕೋ ಎಲ್ಲ ಕೇಳು, ಎಲ್ಲ ಕೊಡ್ತೀನಿ. ಹೇಗೂ ನಮಗೆ ಭಿಕ್ಷೆ ಹಾಕಿ ರೂಢಿ ಇದೆ ಅನ್ನುವಾಗ ಬೃಂದ ಕೆಮ್ಮಿಸ್ತಾಳೆ. ನೀರು ಕುಡಿ ಅಂತ ನಿರ್ಮಲಾ ಕೊಡ್ತಾಳೆ. ಈಗ ಚೆನ್ನಾಗಿ ನೀರು ಕುಡಿ, ಇನ್ನು ಹದಿನೈದು ದಿನದಲ್ಲಿ ನಿನಗಿರೋ ಕೊಬ್ಬೆಲ್ಲ ಇಳಿದು ಹೋಗುತ್ತೆ ಅಂತ ನಿರ್ಮಲಾ ಅಲ್ಲಿಂದ ಹೋಗ್ತಾಳೆ. ಈಚೆ ಭಾರ್ಗವಿ ಶ್ಯಾಮ್ಗೆ ಕಾಲ್ ಮಾಡ್ತಾಳೆ. ಅದನ್ನು ನೋಡಿ ಶ್ಯಾಮ್ ಇವತ್ತು ಇವಳಿಗೆ ಸರಿಯಾಗಿ ಬೈದು ಬೆಂಡೆತ್ತೀನಿ ಅಂತ ಹಲೋ ಅಂತಾನೆ. ದ ದೊಡ್ಡ ಲಾಯರ್ ಅಂತೀರಾ, ಆರ್ಗ್ಯೂ ಮಾಡೋಕ್ಕಾಗಲ್ಲ, ನ್ಯಾಯಕ್ಕಾಗಿ ಕೇಸ್ ನಡ್ಸೋಕ್ಕಾಗಲ್ಲ ಅಂತ ಗೊತ್ತಾದ ಮೇಲೆ ಯಾಕ್ರಿ ಕೇಸ್ ತಗೋಬೇಕು? ನ್ಯಾಯ ನಮ್ಮ ಪರ ಇದೆ, ನೀವು ಗೆಲ್ಲೋಕ್ಕಾಗಲ್ಲ ಅಂದ್ಕೂಡಲೇ ಕಿಡ್ನಾಪ್ ಮಾಡ್ತಿದ್ದೀರಲ್ಲ, ನಿಜ ಹೇಳಿ ಎಲ್ಲಿ ಬಚ್ಚಿಟ್ಟಿದ್ದೀರಾ ಸಂಧ್ಯೆನ ಅಂತಾಳೆ. ಏಯ್, ಸ್ವಲ್ಪ ಮಾತಿನ ಮೇಲೆ ನಿಗಾ ಇರಲಿ, ಯಾರು ಕಿಡ್ನಾಪ್ ಮಾಡಿಸಿರೋದು, ಅವಳು ಎಲ್ಲಿ ಹೋಗಿ ಸತ್ಲೋ ನಮಗೇನು ಗೊತ್ತು ಅಂತಾನೆ ಶ್ಯಾಮ್. ಸತ್ತಿದ್ದಾಳ, ಏನ್ರಿ ಹೇಳ್ತಿದ್ದೀರಾ, ಏನು ಮಾಡಿದ್ರಿ ಅವಳಿಗೆ ಅಂತಾಳೆ ಭಾರ್ಗವಿ. ಅಮ್ಮ ತಾಯಿ, ಸುಮ್ಮನೆ ಮಾತಿಗಂದೆ ಅಷ್ಟೇ, ಅವಳು ಎಲ್ಲಿದ್ದಾಳೋ ನಮ್ಗೆ ಗೊತ್ತಿಲ್ಲ ಅಂತಾನೆ ಶ್ಯಾಮ್. ಸಂಧ್ಯಾಗೆ ಒಂದು ಸಣ್ಣ ತೊಂದರೆ ಆದರೂ ನಿಮ್ಮ ಯಾರನ್ನು ನಾನು ಸುಮ್ಮನೆ ಬಿಡಲ್ಲ. ಈಗ ವಿಕ್ಕಿ ಮತ್ತು ಅವ್ರ ಗ್ಯಾಂಗ್ ಜೈಲಲ್ಲಿದ್ದಾರೆ, ಮುಂದೆ ನೀವು ಮತ್ತು ನಿಮ್ಮ ಸರ್ ಕಂಬಿ ಎಣಿಸೋ ಹಾಗಾಗುತ್ತೆ, ಹುಷಾರಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ನಮ್ಮ ಚಾನಲ್ನ ನೋಡಿ.